ನಮಸ್ಕಾರ, Cinibuzz ಎಲ್ಲ ವೀಕ್ಷಕರಿಗೂ ಪ್ರೀತಿಯ ಸ್ವಾಗತ. ಇವತ್ತೊಂದು ರೀತಿ ಸ್ಪೆಷಲ್ ಧಮಾಕ ಅಂತಾನೆ ಹೇಳ್ಬೋದು ನಿಮ್ಗೆ. ಯಾಕೆ ಅಂತ ಹೇಳಿದ್ರೆ ಗ್ಲೋಬಲ್ ಲೆವೆಲ್ನಲ್ಲಿ ಸದ್ದು ಮಾಡೋದಕ್ಕೆ ಹೊರಟಿರುವಂತ ಮಾರ್ಟಿನ್ ಚಿತ್ರದ hero action prince Dhruva Sarja ಇವತ್ತು ನಮ್ ಜೊತೆಯಾಗಿದ್ದಾರೆ. ಹಾಯ್ ಸರ್, ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you so much madam. ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಹೇಗಿದ್ದೀರಿ?
ಅದ್ದೂರಿಯಾಗಿದ್ದೀನಿ ಮೇಡಮ್.
ಅದ್ಧೂರಿಯಾಗಿದ್ದೀರಿ. ಸೊ ಅದು ಕೊನೆ ತನಕ ಅದ್ಧೂರಿನೇ ಅಲ್ವೇ? ಸೊ ಮೊದಲ ಹೆಜ್ಜೆ ಅದನ್ನ ಮರೆಯೋ ಹಾಗೆ ಇಲ್ಲ.
ಹೌದು, ಅದ್ದೂರಿನೇ ಕರೆಕ್ಟ್ ಮೇಡಮ್, ಮೊದಲನೇ ಹೆಜ್ಜೆ.
ಖಂಡಿತ. ಈ ಮಾರ್ಟಿನ್ ಒಂದ್ ರೀತಿ ತುಂಬಾ ಸ್ಪೆಷಲ್ ಅನ್ಸುತ್ತೆ. ಅದ್ಧೂರಿಗಿಂತ ಇನ್ನೂ ಏನೋ ಒಂದು ಅದ್ಧೂರಿಯಾಗಿ ಬರೋದಕ್ಕೆ ಸಿದ್ಧ ಆಗಿರುವಂತದ್ದು ಮಾರ್ಟಿನ್ ಚಿತ್ರದ ಕಥೆ ಬಗ್ಗೆ ಮೊದಲು ಮಾತಾಡ್ಬೇಕು. ಅಫ್ಕೋರ್ಸ್ ನಂಗೆ ಗೊತ್ತು ನೀವು ಕಥೆ ಬಿಟ್ಕೊಡೋದಿಲ್ಲ ಅಂತ, ಆದ್ರೆ ಕತೆ ಹುಟ್ಟಿದ ಬಗ್ಗೆ ನಾವು ಮಾತಾಡೋಣ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಮಾವ ಅರ್ಜುನ್ ಸರ್ಜಾ ಅವರು ಈ ರೀತಿ ದೇಶಭಕ್ತಿಯ ಕಂಟೆಂಟ್ ನ ಇಟ್ಕೊಂಡು ಅದನ್ನ ಕಮರ್ಷಿಯಲ್ ಆಗಿ ಕೊಟ್ಟು ಸಾಕಷ್ಟು ಗೆದ್ದಿದ್ದಾರೆ. ಸೊ ಅವರೇ ಬರ್ದಿರುವಂತದ್ದು ಕಥೆ ನಿಮಗಾಗಿಯೇ ಬರ್ದಿದ್ದ ಅಥವಾ ಅವ್ರು ಬರ್ದಿದ್ದ ಕಥೆ ನಿಮಗ್ ಚಿತ್ರ ಮಾಡ್ಬೇಕು ಅನ್ಸಿದ್ದ? ಏನ್ ಈ ಎಲ್ಲದರ ಹಿಂದಿನ ಕಥೆ?
ಸಿನಿಮಾ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸ್ಕ್ರ್ಯಾಚ್ ಏನಿತ್ತು ಅಂದರೆ, ನಂದು ಉದಯ್ ಮೆಹ್ತಾ ಸರ್ದು ಒಂದು ಕಮಿಟ್ಮೆಂಟ್ ಅನ್ನೋದು ಒಂದಿತ್ತು. ಸಿನಿಮಾ ಮಾಡಬೇಕು ಅನ್ನೋದು ಒಂದು ಕಮಿಟ್ಮೆಂಟ್ ಅನ್ನೋದು ಒಂದಿತ್ತು. ಅಡ್ವಾನ್ಸ್ ಇಸ್ಕೊಂಡಿದ್ದೆ. ಅದಾದ್ಮೇಲೆ ಪಾಪ ಅವರೂ ಸ್ವಲ್ಪ ವರ್ಷ ಕಾದು ಅದಾದಮೇಲೆ ಸಿನಿಮಾ ಮಾಡಲೇಬೇಕು ಅಂದಾಗ ಸ್ಟೋರಿ ಹುಡುಕ್ತಾ ಇದ್ವಿ. ಸಾಕಷ್ಟು ಜನದ ಹತ್ರ ಸ್ಟೋರಿ ಕೇಳಿದ್ವಿ. ಬಟ್ ನಾನು ಒಂದ್ಸರಿ ಕತೆ ಕೇಳಿದ್ದೆ, ಇದು ಮಾರ್ಟಿನ್ ಅನ್ನೋ ಕತೆ ಕೇಳಿದ್ದೆ ಅಂಕಲ್ ಹತ್ರ.
ಹ್ಮ್ ಹ್ಮ್
ಒಂದು ಲೈನ್ ಇತ್ತು, ಆ ಲೈನು ಓಕೆ ನಾನು ಕೇಳಿದ್ದೀನಿ ಅಂದ್ಬಿಟ್ಟು ಪ್ರೊಡ್ಯೂಸರ್ ಒಂದ್ಸರಿ ಹೇಳಿದೆ, ಸರ್ ನಾನು ಒಂದು ಕತೆ ಕೇಳಿದ್ದೀನಿ, ನಿಮ್ಗೆ ಇಷ್ಟ ಆದರೆ ಎಲ್ಲರನ್ನೂ ಸೇಮ್ ಮಾಡೋಣ ಸರ್ ಅಂತ. ಅವ್ರು ಕೇಳಿದ ತಕ್ಷಣ ಅವ್ರಿಗೂ ಇಷ್ಟ ಆಗೋಯ್ತು.
ಹ್ಮ್ ಹ್ಮ್
ಅದಾದ್ಮೇಲೆ ಸ್ಕ್ರೀನ್ ಪ್ಲೇ ಕೂತ್ಕೊಂಡ್ವಿ. ಸ್ಕ್ರೀನ್ ಪ್ಲೇ ಅಂಕಲ್ ತುಂಬ ನೀಟಾಗಿ ಎಣೆದ್ರು. ಸ್ಕ್ರೀನ್ ಪ್ಲೇನೇ ಹೀರೋ ಮಾರ್ಟಿನ್ ಅನ್ನೋ ಚಿತ್ರದಲ್ಲಿ. ಸೊ ಸ್ಕ್ರೀನ್ ಪ್ಲೇ ಎಲ್ಲ ಆಗಿ ಸ್ಟೋರಿ ಎಲ್ಲ ರೆಡಿ ಆದಮೇಲೆ ಎಕ್ಸಿಕ್ಯೂಷನ್ ಪಾರ್ಟ್ ಅಂತ ಬಂದಾಗ ಯಾರು ಇದನ್ನು ಡೈರೆಕ್ಟ್ ಮಾಡಿದ್ರೆ ಚಂದ ಅಂತ ಅಂದ್ಕೊಂಡಾಗ AP Arjun ಅಂತ ಅಂದ್ಕೊಂಡಿದ್ದಿದ್ದು. ಅದಾದಮೇಲೆ AP Arjun ಅವ್ರನ್ನ ಅಪ್ರೋಚ್ ಮಾಡಿ ನಮ್ಮ ಪ್ರೊಡ್ಯೂಸರ್ ಮಾತಾಡಿದ್ದಿದ್ದು. ಅಫ್ಕೋರ್ಸ್ ನನಗೂ ಫಸ್ಟ್ ಸಿನಿಮಾಗೆ ಅವಕಾಶ ಕೊಟ್ಟಂಥ ಡೈರೆಕ್ಟ್ರು ನಮ್ಮ AP Arjun ಅವರು. ನಮ್ಮ ಜೊತೆಗೆ ಮಾಡ್ತಾಯಿದ್ದೀವಿ ಅಂದಾಗ ಅಫ್ಕೋರ್ಸ್ ಖುಷಿ ಆಯಿತು. ಸೊ ಫೈನಲಿ ಇಲ್ಲಿ ಬಂದಿದ್ದೀವಿ ಮೇಡಮ್.
ಇಲ್ಲಿಗೆ ಬಂದ್ ನಿಂತಿದೆ. ಸೊ ನಿಮ್ಮನ್ನ ಅದ್ಧೂರಿಯಾಗಿ ಲಾಂಚ್ ಮಾಡಿದ್ದು AP Arjun ಅವರು.
250 ದಿವಸ ಶೂಟ್ ಮಾಡಿ ಇಲ್ಲಿಗೆ ಬಂದು.
ಅವರೊಟ್ಟಿಗೆ ಇದು ನಿಮ್ಮ ಎರಡನೇ ಸಿನಿಮಾ. ಸೊ ನಿಮ್ಮನ್ನ ಲಾಂಚ್ ಮಾಡಿದಂತ ಡೈರೆಕ್ಟರ್ ಜೊತೆ ಮತ್ತೆ ವರ್ಕ್ ಮಾಡಿದ್ದು ಹೇಗನ್ನಿಸ್ತು?
ಹಾಂ, ತಿರ್ಗಾ ರಿಪೀಟೆಡ್ ಕಾಂಬಿನೇಷನ್ ಅಂತ ಕಾಂಬೋ ರಿಪೀಟ್ ಆದಾಗ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ನಾವು ಮಾತಾಡ್ಕೊಂಡಾಗ ಲವ್ ಸ್ಟೋರಿ ಎಕ್ಸ್ಪೆಕ್ಟ್ ಮಾಡ್ತೇವೆ because of Addhuri.
ಹೌದು.
ಸೊ ಇದರಲ್ಲೂ ಲವ್ ಸ್ಟೋರಿ ಇರಲೇಬೇಕು ಅನ್ನೋದು ಒಂದು ನಾವು ಕನ್ಸಿಡರ್ ಮಾಡಲೇಬೇಕು ಅಂತ ಅನ್ಕೊಂಡಿದ್ದು ಲವ್ ಸ್ಟೋರಿನ. ಬಟ್ ಒಂದು ಲವ್ ಸ್ಟೋರಿ ಇರುತ್ತೆ, cute love story, half well open ಆಗುವಂಥ ಲವ್ ಸ್ಟೋರಿ. ಇದರಲ್ಲಿ ಹೀರೋ ಕ್ಯಾರೆಕ್ಟರ್ ಸ್ವಲ್ಪ ಮೆಚೂರ್ಡ್, ಸ್ವಲ್ಪ ರಿಸರ್ವ್ಡ್ ಕ್ಯಾರೆಕ್ಟರ್.
ಸೊ ಹಾಗಾದ್ರೆ ಈವರೆಗಿನ ತುಂಟಾಟದ ಧ್ರುವ ನಮ್ಗೆ ಇಲ್ಲಿ ಕಾಣಲ್ಲ.
ಆ ಥರ ಕ್ಯಾರೆಕ್ಟರ್ ಇಲ್ಲ ಅಲ್ವಾ?
ಹ್ಮ್ ಹ್ಮ್
ಇವಾಗ ಅಲ್ಲ, ಫಸ್ಟ್ ಅದ್ದೂರಿ ಬಹದ್ದೂರ್ ಭರ್ಜರಿ ಪೊಗರು ಏನಿದೆಯೋ ಅದರಲ್ಲಿ ಲವ್ಲವಿಕೆ ಇತ್ತು, ಮತ್ತೆ ತುಂಬ ಟಾಕೆಟಿವ್, ತುಂಬ ಎಕ್ಸ್ಪ್ರೆಸಿವ್ ಕ್ಯಾರೆಕ್ಟ್ರು, ತುಂಬ ಮಾತಾಡೋವಂಥ ಕ್ಯಾರೆಕ್ಟ್ರು.
ಹೌದು.
ಅದು ಬೇರೆ ಕ್ಯಾರೆಕ್ಟರ್. ರಿಯಲ್ ಲೈಫಲ್ಲಿ ನಾನು ಅಷ್ಟು ಮಾತಾಡಲ್ಲ. ಬಟ್ ಈಗ ಮಾರ್ಟಿನ್ ಅಂತ ಬಂದಾಗ ಆ ಸಿನಿಮಾಗೆ ಆ ಪಾತ್ರಕ್ಕೆ ಹೆಂಗೆ ಅಂದರೆ ಅದನ್ನ ಹಂಗೆ ಮಾಡಬೇಕಲ್ವ. ಸೊ ಎಲ್ಲದರಲ್ಲೂ ಒಂದೇ ಥರ ಮಾಡೋದಕ್ಕೂ ಆಗಲ್ಲ. ಆ ಕಥೆಯಲ್ಲಿ ಅದು ಡಿಮ್ಯಾಂಡ್ ಮಾಡ್ತಾ ಇಲ್ಲ. ಸೊ ಇಲ್ಲಿ ಒಂಚೂರು ರಿಸರ್ವ್ಡ್, ಬಟ್ ಮಾತಾಡೋ ಮಾತುಗಳು ತೂಕವಾಗೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾಗಾದ್ರೆ ಅದ್ಧೂರಿಯಾದಂತ ಡೈಲಾಗ್ಸ್ ನ ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ VIPಗಳು.
ಹೌದು, ಅಫ್ಕೋರ್ಸ್ ಮಾಡ್ಬೋದು. ನಾನು ಹೇಳ್ದಂಗೆನೆ ಮಾತು ತೂಕವಾಗಿರುತ್ತೆ ಅಂದರೆ ಒಂದು ಮಾತಾಡಿದ್ರು So of course.
ಸೌಂಡ್ ಮಾಡುತ್ತೆ. Super. ಎಲ್ಲರೂ ಪ್ಯಾನ್ ಇಂಡಿಯಾ ಬಗ್ಗೆ ಯೋಚನೆ ಮಾಡ್ತಿರುವಂತ ಕಾಲಘಟ್ಟ ಇದು. ಆದ್ರೆ ನೀವೊಂದ್ ಹೆಜ್ಜೆ ಮುಂದೆ ಹೋಗಿ ಪ್ಯಾನ್ ವರ್ಲ್ಡ್ ಬಗ್ಗೆ ಯೋಚನೆ ಮಾಡ್ಬಿಟ್ರಿ. ಏನು Dhruva Sarja ಅಂದ್ರೆ ಹೀಗೇನಾ? ಯಾವಾಗ್ಲೂ ಒಬ್ರು ಒಂದ್ ಹೆಜ್ಜೆ ಮುಂದೆ ಇಟ್ರೆ ಅವರು ನಾಲ್ಕು ಹೆಜ್ಜೆ ಮುಂದೆ ಇಡ್ತಾರ?
ಅದೇ ಅಲ್ವಾ ಮೇಡಮ್ ನಿಯಮ ಅಲ್ವಾ? ಇವಾಗ ಒಂದು ಬೆಂಚ್ ಮಾರ್ಕ್ ಅಂತ ಸೆಟ್ ಆದ್ಮೇಲೆ ಅದನ್ನ ನೆಕ್ಸ್ಟ್ ಇನ್ನೇನೋ ಟ್ರೈ ಮಾಡಬೇಕು ಅನ್ನೋದೇ ಇರುತ್ತಲ್ಲ. ಸೊ ಅದಲ್ಲದೆ ಇನ್ನೊಂದು ಇನ್ಯಾರೋ ಇನ್ನೇನೋ ಟ್ರೈ ಮಾಡಿದಾಗ ಅದಕ್ಕಿಂತ ಒಂಚೂರು ಅದೇ ಅಲ್ವಾ ಕರೆಕ್ಟ್ ಆ್ಯಕ್ಚುಲಿ, ಹಂಗೆ ಇರಬೇಕಲ್ವಾ.
ಹೌದು ಹೌದು, ಹಾಗಿದ್ರೇನೆ ಸಲ್ಲೋದು ಕೂಡ.
ಸೊ ಅದನ್ನ ಅಲ್ವಾ, ಹಂಗಿದ್ರೇನೆ ಇಷ್ಟಪಡೋದು ಕೂಡ. ನಮ್ಮದವರು ಏನಯ್ಯ ದಬಾಕಿದ್ಯಾ ಅಂತ ಹೇಳಿದಾಗ ನೋಡಯ್ಯ ಅಂತ ಹೇಳಿದಾಗ ನಮಗೂ ಏನಾದರೂ ಇರ್ಬೇಕಲ್ಲ. ಸೊ ಅದಲ್ಲದೆ ಏನು ಮಾಡಬೇಕು ಅಂತ ಅಂದಾಗ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಯಾರೂ ಮಾಡಿಲ್ಲ ಅಂತ ಹೇಳಿದಾಗ ಓಕೆ ಮಾಡೋಣ, ಅದು ನಮ್ಮ ಕನ್ನಡ ಚಿತ್ರನೇ ಆಗುತ್ತೆ, first international press meet in India ಅಂತ ಅಂದರೆ ಓಕೆ ವೆಲ್ ಆ್ಯಂಡ್ ಗುಡ್, ಒಂದು ಟ್ರೈ ಮಾಡೋಣ ಅಂತ. ಅದಕ್ಕೆ ಆದಂಥ ಹೋಮ್ವರ್ಕ್ಗಳಿತ್ತು. ಒಂದೂವರೆ ತಿಂಗಳು ನಾವು ಮಹಾರಾಷ್ಟ್ರ ಗೌರ್ಮೆಂಟ್ ಹತ್ರ ಪರ್ಮಿಷನ್ ತೊಗೊಬೇಕಾಗಿತ್ತು. ಅಷ್ಟು ಜನ ರಿಪೋರ್ಟರ್ಸ್ ಬರ್ತಾಯಿದ್ದಾರೆ ಅಂದಾಗ ಪ್ರೋಟೋಕಾಲ್ಸ್ ಎಲ್ಲ ಬೇರೆ ಥರ ಇತ್ತು. ನಮ್ಮ ಚೀಫ್ ಮಿನಿಸ್ಟರ್ ಅವರಿಂದನೂ ಲೆಟ್ರೇಟ್ ತೊಗೊಂಡು ನಾವು ಎಂಬೆಸಿಗೆ ಸಬ್ಮಿಟ್ ಮಾಡಿ ಅವ್ರ ಹತ್ರ ಪರ್ಮಿಷನ್ ಎಲ್ಲ ತೊಗೊಂಡು ವೀಸಾ ಎಲ್ಲ ದಿಢೀರಂತ ಒಂದು 15 ಜನದ ವೀಸಾ ಕ್ಯಾನ್ಸಲ್ ಆಗೋಯ್ತು. ತಿರ್ಗಾ ಒಂದು ವಾರ ಪೋಸ್ಟ್ಪೋನ್ ಮಾಡಿ, ಸೊ ಒಂದು ದೊಡ್ಡ ಸಾಹಸನೇ ಆಯಿತು. ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನೆಕ್ಸ್ಟ್ ಟೈಮ್ ಮಾಡೋರಿಗೆ ಇವಾಗ ತುಂಬ ಈಸಿಯಾಗಿ ಹೋಗುತ್ತೆ.
ಖಂಡಿತ. ಸಾಮಾನ್ಯವಾಗಿ ಯಾವುದೇ ಒಂದು ಚಿತ್ರ ಶುರು ಆಗ್ಬೇಕು ಅಂತ ಹೇಳಿದಾಗ ಒಂದು ಪ್ರಿಪರೇಷನ್ ಅನ್ನೋದು ಇದ್ದೇ ಇರುತ್ತೆ. ನೀವ್ ಹೇಳಿದ್ರಿ ನಿಮ್ಮ ಮಾವ ಅವರು ನಿಮ್ಮೊಟ್ಟಿಗೆ ಕೂತು ಎಷ್ಟು ರೀತಿಯಲ್ಲಿ ಕೆಲಸ ಮಾಡಿದ್ರು ಅನ್ನುವಂಥದ್ದು. ಸೊ ಸಿನಿಮಾ ಶುರು ಆದ್ಮೇಲೆ ಶೂಟಿಂಗ್ ಮಾಡೋದಿದೆಯಲ್ಲ, ಅದು ಇನ್ನೊಂಥರ ಸವಾಲಿನ ಕೆಲಸ. ಸೊ ಈ ಶೂಟಿಂಗ್ ಅಂತ ಬಂದಾಗ ಪ್ರತಿಯೊಬ್ರು ಸಿನಿಮಾದಲ್ಲೂ ಅಬ್ಬಾ ಸಾಕಾಯ್ತು ಅಥವಾ ಸೂಪರ್ ಆಗಿತ್ತು ಇಂಥದ್ದೊಂದು ಎಕ್ಸ್ಪೀರಿಯನ್ಸ್ ಅನ್ನೋದು ಇದ್ದೇ ಇರುತ್ತೆ. ಸೊ ನಿಮ್ಮ ಶೂಟಿಂಗ್ ಸವಾಲುಗಳೇನು?
<laughs> ಅದೇ ಫಸ್ಟ್ ಎಕ್ಸ್ಪ್ರೆಷನ್, ಅಬ್ಬಾ ಸಾಕಾಯ್ತು ಅನ್ನೋದೇ. ಏಕೆಂದರೆ ಕ್ಲೈಮ್ಯಾಕ್ಸ್ ನಾವು 42 ಡೇಸ್ ಆ್ಯಕ್ಷನ್ ಎಪಿಸೋಡೇ ಮಾಡಿದ್ವಿ, ಟಾಕಿ ಬಿಟ್ಟು. ಅದು ಅಪ್ಪ ಸಾಕಾಯ್ತಪ್ಪ ಅಂತ ಅನ್ಸಿದೆ. ಯಾಕೆಂದರೆ ತುಂಬ ರಿಸ್ಕಿ ಸ್ಟಂಟ್ಸು ಎಲ್ಲ ಇತ್ತು. ಕೆಲವೆಲ್ಲ ವಿತೌಟ್ ರೋಪ್ಸ್ ಮಾಡೋದು ಇರ್ತಿತ್ತು. ಕೆಲವು ಚೇಸ್ ಇದರಲ್ಲೆಲ್ಲ ಸ್ವಲ್ಪ ರಿಸ್ಕ್ ತೊಗೊಳೋದು ಇದ್ದೇ ಇರ್ತಿತ್ತು. ಭಯದಿಂದ ಮಾಡಿದ್ರು ಔಟ್ಪುಟ್, ಫೈನಲ್ ಔಟ್ಪುಟ್ ಟ್ರಿಮ್ಮಿಂಗ್ ಎಲ್ಲ ಆಗಿ ಫೈನಲ್ ಔಟ್ಪುಟ್ ಇದು ಅಂತ ರೀ ರೆಕಾರ್ಡಿಂಗ್ ಜೊತೆ ನೋಡಿದಾಗ, ಏ ಓಕೆ ಕಣಯ್ಯ, ಚೆನ್ನಾಗಿ ಬಂದಿದೆ, I think we deserve it, I think it is worth the wait ಅಂತ ಅನ್ಸುತ್ತೆ. ಅಫ್ಕೋರ್ಸ್ ನನಗನ್ಸಿದ್ದು ಇದು ಜನಗಳಿಗೆ ಇದಕ್ಕಿಂತ ಇನ್ನೂ ಖುಷಿ ಕೊಡತ್ತೆ ಅನ್ನೋದು ಒಂದು ನಂಬಿಕೆ. ಯಾಕೆಂದರೆ ನಾವು ನೋಡಿದ್ದು ರಫ್ ಮ್ಯೂಸಿಕಲ್ಲಿ, ಇವಾಗ ಫೈನಲ್ ಮ್ಯೂಸಿಕ್ಕು ಇನ್ನೂ ಚೆನ್ನಾಗಿ ರಿದಮಲ್ಲಿ ಕಟ್ ಮಾಡಿ ಇನ್ನೂ ಚೆನ್ನಾಗಿ ಮಾಡ್ತಾರೆ. ನಿಮಗೆ ರವಿ ಬಸ್ರೂರ್ ಸರ್ ಚೆನ್ನಾಗಿ ಗೊತ್ತಲ್ಲ, ಸೊ ಅವ್ರು ಇನ್ನೂ ಅದನ್ನು ಇನ್ನೂ ಚೆನ್ನಾಗಿ ಇನ್ನೂ ತೋರಿಸ್ತಾರೆ ಮ್ಯೂಸಿಕ್.
ಹೌದು. ಸೊ ಇನ್ನು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅಂತ.
ಅವ್ರು ಕೈ ಹಾಕಿದ್ದಾರೆ ಅಂದರೆ ಮ್ಯೂಸಿಕ್ಕು ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ.